Karnataka ರಾಜ್ಯದಾಗ ಭಾರತೀಯ ಜನತಾ ಪಕ್ಷವನ್ನು ಅಧಿಕಾರಕ್ಕೆ ತಂದಂಥ ಸರ್ದಾರ ಮತ್ತು gokak ದ ಸಾಹುಕಾರ ಯಾರು ಗೊತ್ತೈತಿರಲ್ಲ ನಿಮಗ? ಆ gokak ಸಾಹುಕಾರ ಮತ್ತು ಸರ್ದಾರಂದ ಸುದ್ದಿ ತಗೊಂಬಂದೇನೆ. ಇವತ್ತು ಬೆಳ್ಳಂಬೆಳಗ ಅವನ ಮನೆಗೆ ಹೋಗಿ ಭೇಟಿ ಕೊಟ್ಟಾಗ ಕನಿಷ್ಠ ಒಂದು ತಾಸು ಉಭಯ ಕುಶಲೋಪರಿ ಖಾಸಗಿ ನನ್ನ ಜೊತೆ ಮಾತುಕತೆ ಮಾಡಿದಾಗ ಕೆಲವು ಅಂತರಾತ್ಮದ ಧ್ವನಿಯನ್ನು ramesh jarkiholi ಅವರು ನಮ್ಮ ಮುಂದೆ ಬಿಚ್ಚಿಟ್ರು. ಅದ್ಯಾವ ಸುದ್ದಿ ಅಂತೇರಿ? ಇದೇನು ಕಾಕ ಬೆಳ್ಳಂಬೆಳಗ ಅಂಥದ್ದೇನು ಗರ್ಮ ಗರ್ಮ ಸುದ್ದಿ ತಂದಿ? ಆ ಸುದ್ದಿ ಬಹಳ ಕಡಕೈತಿ, ಆ ಸುದ್ದಿ ಬಹಳ ಕುತೂಹಲ ಐತಿ, ಆ ಸುದ್ದಿ karnataka ರಾಜ್ಯಕ್ಕೆ ಬೆರಗುಗೊಳಿಸುವಂತ ಐತಿ. ಸರ್ಕಾರ ಸರ್ದಾರ ramesh jarkiholi ಅಂದ್ರೆ karnataka ರಾಜ್ಯದಾಗ ಯಾವ ಒಂದು ಭದ್ರತೆ ಉಳ್ಳಂಥ ಸರ್ಕಾರವನ್ನ ಕೆಡವಿ ಮತ್ತೊಂದು ಸರ್ಕಾರ ತರುವಂಥ ತಾಕತ್ ಇರುವಂಥ gokak ದ ಶಾಸಕ ಇವತ್ತು ನಮ್ಮ ಮುಂದೆ ಏನು ಬೆಚ್ಚ ಮನಸ್ಸಿನಿಂದ ಮಾತಾಡ್ತಾನಂದ್ರ, ನಂದ ಇದು ಚುನಾವಣೆ ಕೊನೆದ್ದು, ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಕೊನೆದ್ದು, ಇನ್ನು ಕೊನೆಯ ಚುನಾವಣೆಯಲ್ಲಿ ಗೆದ್ದು ರಾಜ್ಯ ಮಟ್ಟದ ಉನ್ನತ ಸ್ಥಾನವನ್ನು ಪಡೆದು ಒಂದು ಅಲಂಕಾರಿಕ ಸ್ಥಾನವನ್ನು ಪಡೆದು ಇಪ್ಪತ್ತೆಂಟರಲ್ಲಿ ಮತ್ತೊಬ್ಬನನ್ನು ಇಲ್ಲಿ ಶಾಸಕ ಮಾಡುವ ಸಲುವಾಗಿ ಶತ ಪ್ರಯತ್ನ ಪಡ್ತಾನ ಅಂತಾರ ಇವತ್ತಿನ ಬಹಳ ಸ್ಫೋಟಕ ಸುದ್ದಿ. ramesh jarkiholi ಅವರು ಇವತ್ತು ಬಹಳ ರಿಲ್ಯಾಕ್ಸ್ ಮೂಡ್ನಲ್ಲಿದ್ದರು. ನಮ್ಮ ಜೊತೆ ಒಂದು ಗಂಟೆವರೆಗೆ ಉಭಯ ಕುಶಲೋಪರಿ ಮಾತನಾಡಿದಾಗ ಅನೇಕ ತಮ್ಮ ಮನದಾಳದ ಮಾತುಗಳನ್ನು ಹೊರಹೊಮ್ಮಿದರು. karnataka ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಬರುವುದು ಖಚಿತ, ಒಂದು ನೂರ ಇಪ್ಪತ್ತೈದು ಸ್ಥಾನ ಬರುವಲ್ಲಿ ನಾನು karnataka ರಾಜ್ಯಾದ್ಯಂತ ಪ್ರವಾಸ ಮಾಡಿ ನನ್ನ ಆತ್ಮೀಯ ಹಿತೈಷಿಗಳಿಗೆ, ನನ್ನ ಬೆಂಬಲಿಗರಿಗೆ, ನನ್ನ ಸರ್ಕಾರ ತರುವಲ್ಲಿ ಯಾರು ಶ್ರಮಪಟ್ಟವರಿಗೆ ಟಿಕೆಟ್ ಕೊಡಿಸಿ ಮತ್ತೆ ಭಾರತೀಯ ಜನತಾ ಪಕ್ಷದ ಬಾವುಟ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹಾರಿಸಿ ದೊಡ್ಡ ಪ್ರಮಾಣದ ಹುದ್ದೆಯನ್ನು ಪಡೆದು ನನ್ನ ರಾಜಕೀಯ ನಿವೃತ್ತಿ ಘೋಷಣೆ ಮಾಡ್ತಾನಂತಾರ ramesh jarkiholi. Ramesh jarkiholi ಯಾವಾಗಲೂ ನೇರವಾಗಿ ದಿಟ್ಟವಾಗಿ ಮಾತನಾಡುವಂಥ ವ್ಯಕ್ತಿ, ಕಪಟ ಇಟ್ಕೊಳ್ಳುವಂಥ ವ್ಯಕ್ತಿಯಲ್ಲ, ಹೃದಯವಂತ ವ್ಯಕ್ತಿ. ಯಾರೋ ಬಂದರೂ ಸಹಿತ ಕ್ಷಣಿಕ ಸಿಟ್ಟು ಹತ್ತು ನಿಮಿಷದ ನಂತರ ಮತ್ತು ಕರೆದು ಮಾತನಾಡಿಸುವಂಥ ಅಪರೂಪದ ರಾಜಕಾರಣಿ ಕೊನೆ ಚುನಾವಣೆ ಅಂತ ಘೋಷಣೆ ಮಾಡಾಕತ್ತಾನ ಅಂದಮೇಲೆ ಇನ್ನು ಅವರ ಅಭಿಮಾನಿಗಳು ಎಷ್ಟು ಲೀಡ್ ಕೊಡ್ತೀರಿ ಅನ್ನೋದು ಇನ್ನು ಕಾದು ನೋಡ್ಬೇಕಲ್ರಿ. ಯಾವಾಗಲೂ ಸೋಲಿಲ್ಲದ ಸರ್ದಾರ್, ಯಾವುದೇ ಕಾರ್ಯಕ್ರಮ ಹಾಕಿಕೊಂಡ್ರೂ ಅದು ಸಕ್ಸಸ್. ಅಭಿವೃದ್ಧಿ ವಿಷಯದಲ್ಲೇ ಮುಂದು. ಸರ್ಕಾರ ಕೆಡವಿದಾಗ ಅನೇಕ ನೂರಾರು ಕೋಟಿ ರೂಪಾಯಿಗಳನ್ನು ತಂದಂಥ ತನ್ನ ಮೂಲಭೂತ ಸೌಲಭ್ಯಗಳು ನನ್ನ ಭಾಗದ ಜನತೆಗೆ ಸಿಗಬೇಕು. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ನನ್ನ ಕೊನೆಯ ಚುನಾವಣೆ. ಇದೇ ಬೆಳಗಾವಿ ಜಿಲ್ಲೆಯಲ್ಲಿ ಹನ್ನೆರಡರಿಂದ ಹದಿಮೂರು ಸ್ಥಾನಗಳನ್ನು ಪಡೆದು ಇದೇ karnataka ರಾಜ್ಯ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ದಿಕ್ಸೂಚಿ ತೋರಿಸ್ತೇನೆ.
ಅನೇಕ ಊಹಾಪೋಹಗಳು ಮಾಡಿರಬಹುದು, ಅನೇಕ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಿರಬಹುದು, ನನ್ನ ಎದುರಾಳಿಗಳು ಅನೇಕ ಷಡ್ಯಂತ್ರಗಳನ್ನು ಮಾಡ್ತಿರಬಹುದು. ಆ ಎಲ್ಲ ಷಡ್ಯಂತ್ರಗಳನ್ನು ಎದುರಿಸುವಂಥ ಶಕ್ತಿ ನನ್ನ ತಾಲೂಕಿನ ಮತದಾರರಿಗಿದೆ, ನನ್ನ ರಾಜ್ಯದ ಅಭಿಮಾನಿಗಳಿಗಿದೆ ಅಂತಾರ ramesh jarkiholi. Ramesh jarkiholi ಎರಡು ಸಾವಿರದ ಇಪ್ಪತ್ತ್ಮೂರು ಕೊನೆ ಚುನಾವಣೆ ಅಂತ ಘೋಷಣೆ ಮಾಡ್ಯಾರ. ಇನ್ನು ಇಪ್ಪತ್ತೆಂಟರಾಗ gokakದಲ್ಲಿ ಯಾರ ಶಾಸಕರಾಗ್ತಾರ, ಯಾರ ಇನ್ನು ವಿಧಾನಸಭಾ ಪ್ರವೇಶ ಮಾಡ್ತಾರ, ದೇಶದಲ್ಲಿ ಒಂದು ಅಪರೂಪದ ದೊಡ್ಡ ರಾಜಕಾರಣಿ ನಿವೃತ್ತಿ ಘೋಷಣೆ ಮಾಡ್ಯಾನಂದ್ರ ಇವತ್ತು ಭಾರತ ಅಲ್ಲ ಜಗತ್ತು ನೋಡುವಂಥ ಸರ್ಕಾರ ಕೆಡೆಯುವಂಥ ಬಿ ಬಿ ಸಿ ಲಂಡನ್ದಲ್ಲಿ ಸುದ್ದಿ ಪ್ರಸಾರಗೊಂಡಂಥ ಇದೇ ramesh jarkiholi ಅವರ ನಿವೃತ್ತಿ ಘೋಷಣೆ ಇವತ್ತು ಇದೊಂದು ಅಪರೂಪದ ವಿಷಯ, ಸ್ಫೋಟಕ ಸುದ್ದಿ. ನಂಬರ್ ಒನ್ ಚಾನಲ್ ಜೊತೆ ನಮ್ಮ ಜೊತೆ ಒಂದು ಗಂಟೆ ಮಾತಾಡಿದ್ದ ವಿವರವನ್ನ ಯಾವುದೇ ದರ್ಶಾವಳಿಗಳನ್ನು ನಾನು ತೋರಿಸಲಿಕ್ಕೆ ಸಾಧ್ಯವಿಲ್ಲ. ಅದು ನಮ್ಮಿಬ್ಬರ ಮಧ್ಯೆ ನಡೆದಂಥ ರಾಜಕೀಯ ರಹಸ್ಯ ವಿಷಯ. ಇದೇ ಇವತ್ತಿನ ವಿಶೇಷ ಸುದ್ದಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತು ಕಡಕ ಸುದ್ದಿ ಹಂಗ ಕಾಕಾ ಬರ್ತಾನ. ನಮಸ್ಕಾರ.